ಮಹಿಳೆಯನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಥಳಿತ ಅರೆ ಮಲ್ಲಾಪುರದಲ್ಲಿ ನಡೆಯಿತು ಅಮಾನವೀಯ ಘಟನೆ. ನಿನ್ನ ಮಗ ನಮ್ಮ ಹುಡುಗಿಯನ್ನ ಕರೆದುಕೊಂಡು ಹೋಗಿದ್ದಾನೆ ಎಂದು ಆರೋಪಿಸಿ ಯುವಕನ ತಾಯಿಯನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಮನಸ್ಸು ಇಚ್ಛೆ ಥಳಿಸಿದ ಅಮಾನವೀಯ ಘಟನೆ ತಾಲೂಕಿನ ಅರೆಮಲ್ಲಾಪುರ ಗ್ರಾಮದಲ್ಲಿ ನಡೆದಿದೆ. ಹನುಮವ್ವ ದುರ್ಗಪ್ಪ ಮೇಡೇರಿ ಎಂಬ ಹಲ್ಲೆಗೊಳಗಾದ ಮಹಿಳೆ ಅದೇ ಗ್ರಾಮದ ಚಂದ್ರಪ್ಪ, ಗಂಗಪ್ಪ ಹಾಗೂ ಗುತ್ತೆವ್ವ ಹಲ್ಲೆ ನಡೆಸಿದ ಆರೋಪಿಗಳು. ಹನುಮವ್ವಳ ಮಗ ಮಂಜುನಾಥ ಎಂಬುವವನು ಯುವತಿಯೊಬ್ಬಳನ್ನ ಕರೆದುಕೊಂಡು ಹೋಗಿದ್ದಾನೆ ಎಂದು ಆರೋಪಿಸಿದ ಆಕೆ ಕುಟುಂಬದವರು ನಿನ್ನ ಮಗ ಎಲ್ಲಿದ್ದಾನೆ ಹೇಳು ಎಂದು ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ. ನಂತರ ಹನುಮವ್ವಳನ್ನ ಮನೆ ಮುಂದಿನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ದಾರೆ ಎಂದು ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಹನುಮವ್ವ ಆರೋಪಿಸಿದ್ದಾಳೆ. ಗಾಯಗೊಂಡ ಹನುಮವ್ವಳನ್ನ ನಗರದ ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಈ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವ್ನು ಬರ್ತಾನೆ ಸುಮ್ಮನೆ ಅವ್ರಣ್ಣ.
ಅಣ್ಣನ ತುಣಿ ಮಗ ಫೋನ್ ಹಚ್ಚಿ ಏನ್ ಸಂಬಂಧ ಇಲ್ಲ ಅಂತ ಮತ್ತೆ ಬೆಳೆ ಬೆಳಿಗ್ಗೆಲ್ಲ ಫೋನ್ ಹಚ್ಚಿ ಮತ್ತೆ ತಂದೆ ಯಾರಿಗೆ ವಿಡಿಯೋ ಮಾಡಾಕಲ್ಲಿ ಗೊತ್ತಾಕತ್ತಿ ಈಗ.
ಅವ್ನು.
ಏ.